ಕವನದ ಶೀರ್ಷಿಕೆ ಮುಸ್ಸಂಜೆಯ ರಂಗು. ಅದೇ ನೋಟದ ಗುರುತು, ಕಣ್ತುಂಬಿ ಬಂದ ನೆನಪು, ಅರಳದ ಮೊಗ್ಗು ಕೂಡ ಅರಳಿ ನಿಂತು ನಕ್ಕಿತು. ಮುಸ್ಸಂಜೆಯ ರಂಗು ಮನಕ್ಕೇನೋ ಉಲ್ಲಾಸ ತಂದು ಎಲ್ಲ ಕಹಿ ನೆನಪ ಮರೆಸಿ ದಿಗಿಲ ಪಟ್ಟ ಅಳಿಸುವುದು. ಅದೇ ನೋಟದ ಗುರುತು, ಕಣ್ತುಂಬಿ ಬಂದ ನೆನಪು, ಅರಳದ ಮೊಗ್ಗು ಕೂಡ ಅರಳಿ ನಿಂತು ನಕ್ಕಿತು. ಮುಸ್ಸಂಜೆಯ ರಂಗು ಮನಕ್ಕೇನೋ ಉಲ್ಲಾಸ ತಂದು ಎಲ್ಲ ಕಹಿ ನೆನಪ ಮರೆಸಿ ದಿಗಿಲ ಪಟ್ಟ ಅಳಿಸುವುದು. ಹಕ್ಕಿಗಳು ಗೂಡು ಸೇರಿ ಸಮಯ ಕಲರವ ಮೊಳಗಿರಲು ತಲ್ಲಣವು ಭಾವನೆಯ ಸೋಕಿ ಮುದ ನೀಡುವ ಮುಸ್ಸಂಜೆಯ ರಂಗು. ಸಾರವಿಲ್ಲದ ಬದುಕನ್ನು ಹಿಂದೆ ತಿರುಗಿ ನೋಡದಿರು, ಮಗದೊಮ್ಮೆ ಪ್ರಯತ್ನದಲ್ಲಿ ಮುಸ್ಸಂಜೆಯ ರಂಗು ಜೊತೆಯಾಗುವುದು. ಹಕ್ಕಿಗಳು ಗೂಡ ಸೇರುವ ಸಮಯ ಕಲರವ ಮೊಳಗಿರಲು ತಲ್ಲಣವು ಭಾವನೆಯ ಸೋಕಿ ಮುದ ನೀಡುವ ಮುಸ್ಸಂಜೆಯ ರಂಗು. ಸಾರವಿಲ್ಲದ ಬದುಕನ್ನು ಹಿಂದೆ ತಿರುಗಿ ನೋಡದಿರು, ಮಗದೊಮ್ಮೆ ಪ್ರಯತ್ನದಲ್ಲಿ ಮುಸ್ಸಂಜೆಯ ರಂಗು ಜೊತೆಯಾಗುವುದು. ಮುಸ್ಸಂಜೆಯ ರಂಗು ಜೊತೆಯಾಗುವುದು.